ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್, ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. H R S H R S ನ ರಾಜ್ಯ ಹೊಣೆಗಾರರೇ, ಅದೇ ರೀತಿ ಎಚ್ ಆರ್ ಎಸ್ ನ ಎಲ್ಲ ನನ್ನ ಪ್ರೀತಿಯ ಸಹೋದರರೇ, H R S Karnataka ವಯನಾಡಿನ ಮೇಪಾಡಿಯಲ್ಲಿ ಭೂಕುಸಿತವಾಗಿ ಜರ್ಜರಿತವಾದಂತಹ ಮೂರು ಗ್ರಾಮಗಳಿಗೆ, ಅಂದ್ರೆ ಮೂರು ಗ್ರಾಮಗಳಾದಂತಹ ಚೂರಲ್ಮಲ, ಮುಂಡಕ್ಕೈ, ಪುಂಜಿರಿಮಟ್ಟಂ, ಈ ಮೂರು ಗ್ರಾಮಗಳಲ್ಲಿ dead body dead body search ಮಾಡುವಂತಹ ತಂಡದೊಂದಿಗೆ ಸೇರಿ ಡೆಡ್ ಬಾಡಿ ಸರ್ಚ್ ಮಾಡುವ ಒಂದು, ಅವರಿಗೆ ಅಸಿಸ್ಟ್ ಮಾಡುವ, ಅವರಿಗೆ ಸಹಾಯ ಮಾಡುವಂತಹ ಒಂದು ಕೆಲಸ ನಮಗೆ ಸಿಕ್ಕಿತ್ತು. ಅಲ್ಹಮ್ದುಲಿಲ್ಲಾಹ್, ಇದರಿಂದ ನಮಗೆ ತುಂಬಾ ತುಂಬಾ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಅದರಲ್ಲಿ ನಮ್ಮ ತಂಡದೊಂದಿಗೆ ಅದನ್ನು ನಮ್ಮನ್ನು ಲೀಡ್ ಮಾಡ್ತಾ ಇದ್ದವರು police, forest, N D R F, coast guard, military, ಹೀಗೆ ಇವರು ನಮ್ಮನ್ನು ಲೀಡ್ ಮಾಡ್ತಾ ಇದ್ರು. ಮತ್ತು ಒಂದು ಲ್ಯಾಂಡ್ ಸ್ಲೈಡ್ ಆದಾಗ, ಒಂದು ಭೂಕುಸಿತವಾದಾಗ ಯಾವ ರೀತಿ ಡೆಡ್ ಬಾಡಿ ಸರ್ಚ್ ಮಾಡಬಹುದು ಎಂಬುದನ್ನು ಬಹಳ ಒಂದು ಆ, ಕಲೀಲಿಕ್ಕೆ ನಮಗೆ ಅಲ್ಲಿ ಸಿಕ್ಕಿದೆ. ಯಾಕಂತ ಹೇಳಿದ್ರೆ ತುಂಬಾ ಪ್ರಿಕಾಷನ್ ಬೇಕಾಗ್ತದೆ, ತುಂಬಾ ಜಾಗರೂಕತೆ ಬೇಕಾಗ್ತದೆ. ಒಂದು ಲ್ಯಾಂಡ್ ಲ್ಯಾಂಡ್ ಸ್ಲೈಡಿಂಗ್ ಆದಾಗ, ಭೂಕುಸಿತವಾದಾಗ ಅಲ್ಲಿ ಹೋಗಿ ನಾವು ರೆಸ್ಕ್ಯೂ ಕೆಲಸ ಮಾಡುವಾಗ ತುಂಬಾ ಜಾಗೃತೆಗಳನ್ನು ನಾವು ಪಾಲಿಸಬೇಕಾಗ್ತದೆ. ನಾವು ಅಲ್ಲಿ ನಮ್ಮ ಕರ್ಮಭೂಮಿಗೆ ಅಥವಾ ನಾವಲ್ಲಿ ಆ, ಆ ಪ್ರದೇಶಕ್ಕೆ ಹೋದಾಗ ಅದೊಂದು ಭಯಾನಕವಾದಂತ ಒಂದು ವಾತಾವರಣವಿತ್ತು. ಅಂದ್ರೆ ನಾವು ಅಲ್ಲಿ ಒಂದು ಭೂಕುಸಿತವಾದಂತ ಪ್ರದೇಶದಲ್ಲಿ ಯಾವ ರೀತಿ ನಾವು ನಡಿಬೇಕು, ನಾವು ಯಾವ ರೀತಿ ನಡೆದ್ರೆ ನಮಗೆ ಅದರಿಂದ ರೆಸ್ಕ್ಯೂ ಮಾಡ್ಲಿಕ್ಕೆ ಸಾಧ್ಯ ಎಂಬುದನ್ನು ಅಲ್ಲಿ ನಮಗೆ ಕಲೀಲಿಕ್ಕೆ ಸಾಧ್ಯವಾಯಿತು. ಅದು ಮಾತ್ರ ಅಲ್ಲ, ಡೆಡ್ ಬಾಡಿ ಸಿಕ್ಕಿದಾಗ ಅದನ್ನು ಯಾವ ರೀತಿ ಆ, ನಾವು ಕ್ಯಾಸುಯಾಲಿಟಿ ಕ್ಯಾರಿ ಮಾಡಬಹುದು ಅದನ್ನು ಕೂಡ ಅಲ್ಲಿ ನಮಗೆ ಕಲೀಲಿಕ್ಕೆ ಸಾಧ್ಯವಾಯಿತು. ಮತ್ತು ಬಹಳ ಜಾಗೃತೆ ವಹಿಸಿ ನಡಿಲಿಕ್ಕೆ ನಮಗೆ ಅಲ್ಲಿ ಸಾಧ್ಯವಾಯಿತು. ಮತ್ತು ನಾವು ಯಾವ ರೀತಿ ದುರಂತ ಭೂಮಿಯಲ್ಲಿ ನಾವು ಈ ರೀತಿ ನಮ್ಮ ಕೆಲಸವನ್ನು ಆರಂಭಿಸಿದೆವೋ ಆವಾಗ ದುರಂತದ ಒಂದು ಭಯಾನಕತೆ ನಮ್ಮ ಕಣ್ಮುಂದೆ ಬಂತು. ಅಲ್ಲಿ ಕೆಲವು ಮನೆಗಳು ಅರ್ಧ ಭೂಮಿ ಅಡಿಯಲ್ಲಿದ್ದವು, ಇನ್ನು ಕೆಲವು ಮನೆಗಳು ಸಂಪೂರ್ಣ ನಾಶವಾಗಿದ್ದವು, ಮತ್ತು ಇನ್ನು ಕೆಲವು ಮನೆಗಳು ಅದು ಇದ್ದು ಅಲ್ಲಿ ಇದ್ದವು ಎಂಬ ಕುರುಹು ಸಹ ಇರಲಿಲ್ಲ. ಆ ರೀತಿಯಲ್ಲಿ ಅಲ್ಲಿ ನಾಶವಾಗಿದ್ದವು, ಆ ರೀತಿಯಲ್ಲಿ ಅಲ್ಲಿ ನಾಶವಾಗಿದ್ದವು. ಮತ್ತು ನಾವು ಆ ಸರ್ಚ್ ತಂಡದೊಂದಿಗೆ ನಮ್ಮ ಸರ್ಚನ್ನು ನಾವು ಮುಂದುವರಿಸುತ್ತಾ ತುಂಬಾ ಮುಂದೆ ಸಾಗಿದೆವು. ಮುಂದೆ ಸಾಗಿದ ನಂತರ ಒಂದು ಫಾರೆಸ್ಟ್ ನ ಒಳಗೆ ನಾವು ಎಂಟರ್ ಆದೆವು. ಫಾರೆಸ್ಟ್ ತುಂಬಾ ದೊಡ್ಡ ಫಾರೆಸ್ಟ್. ಆ ಫಾರೆಸ್ಟ್ ನ ಒಳಗಡೆ ಒಂದು ನದಿ ಇದೆ. ಆ ನದಿಯ ಹೆಸರು ಆ ಚಲಿಯಾರ್ ನದಿ. ಚಲಿಯಾರ್ ನದಿಯ ಬದಿಯಲ್ಲಿ ನಾವು ನಮ್ಮ ಸರ್ಚ್ ಕಾರ್ಯವನ್ನು ನಾವು ಮಾಡುತ್ತಾ ಮುಂದೆ ಸಾಗಿದೆವು. ಆ ಚಲಿಯಾರ್ ನದಿ ಸುಮಾರು ಒಂದು ಏಳೆಂಟು ಹತ್ತು ಕಿಲೋಮೀಟರ್ ನಾವು ಆ ಚೇಲಿಯಾರ್ ನದಿಯ ಬದಿಯಲ್ಲಿ ಬಾಡಿ ಸರ್ಚ್ ಮಾಡ್ತಾ ಹೀಗೆ ಮುಂದೆ ಸಾಗಿದ್ದೆವು. ಈ ಮುಂದೆ ಸಾಗುವ ಸಂದರ್ಭದಲ್ಲಿ ಬಹಳಷ್ಟು ನಮಗೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ, ಯಾವ ರೀತಿ ನಡಿಬೇಕು, ಹೇಗೆ ನಡಿಬೇಕು, ಎಲ್ಲಿ ಕೆಸರು ಇರ್ತದೆ, ನಾವು ನಮ್ಮ ಕೈಯಲ್ಲಿ ಒಂದು ಕೋಲನ್ನು ಹಿಡಿದುಕೊಂಡು ಎಲ್ಲಿ ತುಂಬಾ ಭೂಮಿ ಸ್ಮೂತ್ ಇದೆ, ಎಲ್ಲಿ ಗಟ್ಟಿ ಇದೆ ಅಂತ ಹೇಳಿ ಕಂಫರ್ಮ್ ಮಾಡ್ಕೊಂಡು ನಾವು ಮುಂದೆ ಸಾಗ್ತಿದ್ದೆವು. ಈ ರೀತಿಯಾಗಿ ನಾವು ತುಂಬಾ ಮುಂದೆ ಸಾಗಿದಾಗ ಆ ಚೇಲಿಯಾರ್ ನದಿಯ ಬದಿಯಲ್ಲಿ ತುಂಬಾ ಮರಗಳೆಲ್ಲ ಬಿದ್ದಿದ್ದವು. ಆ ಮರಗಳ ಅಡಿಯಲ್ಲಿ ಏನಾದ್ರೂ ಬಾಡಿ ಇರ್ಬೋದು ಅಂತ ನಾವು ತುಂಬಾ ಸರ್ಚ್ ಎಲ್ಲ ಮಾಡಿದೆವು. ಅದರಲ್ಲಿ ನಮಗೆ ಬಾಡಿಯನ್ನು ಸಿಗ್ಲಿಲ್ಲ. ಮತ್ತು ಈ ಚೇಲಿಯಾರ್ ನದಿ ತುಂಬಾ ಮುಂದೆ ಸಾಗಿ ನಂತರ ಅದು ಆ ಒಂದು ಸೂಜಿಪಾರ ಫಾಲ್ಸ್ ಆಗಿ ಮಾರ್ಪಡ್ತದೆ ಅಂತ ಹೇಳಿದ್ರೆ ಆ ನದಿಯ ನಂತರ ಅದು ತುಂಬಾ ಡೌನ್ಗೆ ಅಂದ್ರೆ ಫಾಲ್ಸ್ ಆಗಿ ಮುಂದೆ ಸಾಗ್ತದೆ. ಫಾಲ್ಸ್ ಆಗಿ ಮುಂದೆ ಸಾಗುವಾಗ ಈ ಏನೆಲ್ಲ ಈ ನದಿಯಲ್ಲಿ ಬಂದಿದೆ, ಬಾಡಿ ಆಗಿರ್ಬೋದು, ಮನೆ ವಸ್ತುಗಳಾಗಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಈ ಫಾಲ್ಸ್ ನಲ್ಲಿ ಕೆಳಗೆ ಹೋಗುವ ಸಾಧ್ಯತೆ ಇದೆ ಅಂತ ಅವ್ರು ಫಾರೆಸ್ಟ್ ಹೇಳಿದ್ರು. ಮತ್ತು ಅದು ಹೋಗಿದ ಆ ಫಾಲ್ಸ್ ನ ಕೆಳಗೆ ಸುಮಾರು ಇನ್ನೂರು ಬಾಡಿಗಳು ಸಿಕ್ಕಿದೆ ಅಂತ ಅವ್ರು ಹೇಳಿದ್ರು. ನಂತರ ಅವ್ರು ಹೇಳಿದ್ರು, ನಮಗೆ ಇಲ್ಲಿಂದ ಮುಂದೆ ಹೋಗ್ಲಿಕ್ಕೆ ನಮಗೆ ಪರ್ಮಿಷನ್ ಇಲ್ಲ, ಇನ್ನು ನಾವು ಇಲ್ಲಿಂದ ಮೇಲೆ ಹೋಗುವ ಅಂತ ಅಂತ ಹೇಳಿದ್ರೆ ಈ ಸೂಜಿಪಾರ ಒಂದು ಸ್ಪಾಟ್ ಇದೆ, ಆ ಸ್ಪಾಟ್ ಅಲ್ಲಿ ಒಂದು ವೀಕ್ಷಣೆ ಮಾಡುವಂತ ಒಂದು ಸ್ಥಳ ಇದೆ, ನಮ್ಮಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಕರ್ಕೊಂಡು ಹೋದ ನಂತರ ಮಧ್ಯಾಹ್ನದ ಹೊತ್ತಾಯ್ತು. ಮಧ್ಯಾಹ್ನದ ಹೊತ್ತಾದ ನಂತರ ನಮಗೆ ರೆಸ್ಟ್ ಎಲ್ಲ ಕೊಟ್ರು. ರೆಸ್ಟ್ ಕೊಟ್ಟು ಪುನಃ ನಾವು ರೆಸ್ಟ್ ಎಲ್ಲ ಆದ ನಂತರ ಊಟ ಎಲ್ಲವನ್ನೆಲ್ಲ ಮುಗಿಸಿ ಪುನಃ ನಾವು ರಿಟರ್ನ್ ನಾವು ನಮ್ಮ ನಾವು ಎಲ್ಲಿಂದ ಆರಂಭಿಸಿದ್ದೆವು ಆ ಸ್ಥಳಕ್ಕೆ ನಾವು ರಿಟರ್ನ್ ಬಂದೆವು. ರಿಟರ್ನ್ ಬಂದು ಅಲ್ಲೆಲ್ಲ ನಾವು ಫ್ರೆಶ್ ಆಗಿ ಪುನಃ ನಾವು ಏನಾಯ್ತು ಅಂತ ಹೇಳಿದ್ರೆ ಆ ಬ್ರಿಡ್ಜ್ ಅನ್ನು ಕ್ರಾಸ್ ಮಾಡಿ ಪುನಃ ಆಚೆ ಕಡೆ ಹೋದೆವು. ಬ್ರಿಡ್ಜ್ ಅನ್ನು ನಾವು ಕ್ರಾಸ್ ಮಾಡಿ ಆಚೆ ಕಡೆ ಹೋದ ನಂತರ ನಮಗೆ ಅಲ್ಲಿಯ ಒಂದು ವಾತಾವರಣವನ್ನು ನೋಡ್ಲಿಕ್ಕೆ ಸಾಧ್ಯವಾಯ್ತು. ಯಾಕಂತೇಳಿ ಯಾವ ರೀತಿ ಆ ಒಂದು ಪ್ಲೇಸ್ ಡ್ಯಾಮೇಜ್ ಆಗಿದೆ, ಎಷ್ಟು ಒಂದು ಅಲ್ಲಿ ನಮಗೆ ಕಾಣ್ಲಿಕ್ಕೆ ಆಯ್ತು. ಅದನ್ನೆಲ್ಲ ನಾವು ನೋಡಿ ಒಂದು ಮೀಡಿಯಾದವರು ಸಿಕ್ಕಿದ್ರು, ಮೀಡಿಯಾಗೆ ನಾವು ಬೈಟ್ ಎಲ್ಲ ಕೊಟ್ಟು ನಾವು ಪುನಃ ನಾವು ರಿಟರ್ನ್ ನಮ್ಮ ಮಸೀದಿ ಅಲ್ಲಿ ಹಿರಾ ಮಸೀದಿಗೆ ನಾವು ಬಂದೆವು. ಹಿರಾ ಮಸೀದಿಯಲ್ಲಿ ಒಂದು ಅವತ್ತು I R W ಅವರ ಜೊತೆ ಒಂದು ಮೀಟಿಂಗ್ ಆಯ್ತು. I R W ಅವರು ನಮ್ಮ ಎಕ್ಸ್ಪೀರಿಯನ್ಸ್ ನಲ್ಲಿ ಕೇಳಿದರು. ನಮ್ಮ ಎಕ್ಸ್ಪೀರಿಯನ್ಸ್ ನಲ್ಲಿ ಕೇಳಿ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ, ಏನೆಲ್ಲ ಆಗಿದೆ, ಏನೆಲ್ಲ ಮಾಡಿದ್ರೆ ಅಂತ ನಮ್ಮನ್ನ ಕೇಳಿ ಅವರು ಆವತ್ತು ನಮ್ಮ ಹತ್ರ ಕೇಳಿದ್ರು, ಇವತ್ತು ನೀವು ನಮ್ಮ ಟೀಮ್ ಟೀಮಿನೊಟ್ಟಿಗೆ ಇರ್ಲಿಲ್ವಾ ಅಂತ ಕೇಳಿದ್ರು. ಆಗ ನಾವ್ ಹೇಳಿದೆವು, ನಾವು ನಿಮ್ಮ ಟೀಮಿನೊಟ್ಟಿಗೆ ಇರ್ಲಿಲ್ಲ, ನಮಗೆ ಅವರು ಬೇರೆ ಟೀಮಿನೊಟ್ಟಿಗೆ ನಮ್ಮ ಟೋಟಲ್ ತಂಡವನ್ನು H R S Karnataka total ತಂಡವನ್ನು ಎರಡು ತಂಡವಾಗಿ ಮಾಡಿ ಬೇರೆ ಬೇರೆ ತಂಡದಲ್ಲಿ ಕಳಿಸಿದ್ರು ಅಂತ ನಾವು ಹೇಳಿದೆವು. ಅದಕ್ಕೆ ಅವ್ರು ಹೇಳಿದ್ರು, ನಮ್ಮ ಎಕ್ಸ್ಪೀರಿಯನ್ಸ್ ನಲ್ಲಿ ಕೇಳಿದ ನಂತರ ಅವ್ರು ಹೇಳಿದ್ರು, ನಾಳೆ ನೀವು ನಮ್ಮ ಟೀಮಿನೊಟ್ಟಿಗೆ ಇರ್ಬೇಕು, I R W ಟೀಮಿನೊಟ್ಟಿಗೆ ನೀವು ಇರ್ಬೇಕು ಅಂತ ಹೇಳಿ ಮಾರನೇ ದಿವಸ ಅಂತ ಹೇಳಿದ್ರೆ ಶನಿವಾರದಂದು ಪುನಃ ನಾವು ಈ ಬಾಡಿ ಸರ್ಚ್ಗೆ I R W ಟೀಮ್ನೊಟ್ಟಿಗೆ ನಾವು ಹೋದೆವು. ನಾವು ಅಲ್ಲಿ ಚೂರಲ್ ಮಲೆ ಚೂರಲ್ ಮಲೆ ಎಂಟ್ರಿ ಆದಾಗ ಈಗಾಗಲೇ ಎರಡು ಸಹ ಇಬ್ಬರು ಸಹೋದರರು ಇದರ ವಿಷಯವನ್ನು ಹೇಳಿದ್ದಾರೆ. ಚೂರಲ್ ಮಲೆ ನಾವು ತಲುಪಿದಾಗ ನಮಗೆ ಒಂದು ಬಾಡಿ ಸಿಕ್ತು. ಆ ಬಾಡಿಯನ್ನು ನಾವು ಇಮಿಡಿಯೇಟ್ ಆಗಿ ಕ್ಯಾಶುಯಾಲಿಟಿ ಕ್ಯಾರಿ ಮಾಡಿ ಅದನ್ನ ಕಳಿಸಿಬಿಟ್ಟೆವು.
ಹ್ಮ್.
ಅದರ ನಂತರ ನಾವು ಸರ್ಚ್ ಮಾಡ್ತಾ ಸರ್ಚ್ ಮಾಡ್ತಾ ಮುಂದೆ ಹೋಗುವಾಗ ಒಂದು ದೊಡ್ಡ ಗುಡ್ಡೆಯ ತರ ಸಿಕ್ತು ನಮಗೆ. ಈ ನದಿಯ ಏನೀಗ ಡ್ಯಾಮೇಜ್ ಆಗಿದೆ, ಅಲ್ಲಿ ನದಿ ತರ ಆಗಿದೆ. ಆ ನದಿಯ ನಡುವಿನಲ್ಲಿ ದೊಡ್ಡ ಗುಡ್ಡ ತರ ಸಿಕ್ತು ನಮಗೆ. ಆ ಗುಡ್ಡವನ್ನು ನಾವು ಹತ್ತಿಕೊಂಡು ಮೇಲೆ ಹೋಗಿ ಆ ಮುಂದೆ ಹೋಗುವಾಗ ಅದೇನಾಗಿದೆ ಅಂತ ಹೇಳಿದ್ರೆ, ಈ ಲ್ಯಾಂಡ್ ಸ್ಲೈಡಿಂಗ್ ಬಂದ ದಾರಿಯೇ ಬೇರೆ, ಈಚೆ ಒಂದು ಚಿಕ್ಕ ಒಂದು ತೊರೆ ತರ ಇದೆ, ನದಿ ತರ ಇದೆ. ಅದರ ನೀರು ಸಾಧಾರಣವಾಗಿ ಈಚೆ ಬರ್ತಾ ಇತ್ತು. ಇದೇನಾಗಿದೆ, ಈ ಲ್ಯಾಂಡ್ ಸ್ಲೈಡಿಂಗ್ ಇಂದ ಬಂದಂತ ನೀರು ಕೂಡ ಈ ಇದರೊಟ್ಟಿಗೆ ಸೇರಿ ಅಲ್ಲಿ ಎರಡು ಡಿವೈಡ್ ಆಗಿ ಎರಡು ಕಡೆಯಲ್ಲಿ ಕೂಡ ಡ್ಯಾಮೇಜ್ ಅನ್ನು ಮಾಡಿದೆ. ಅದನ್ನು ನಾವು ನೋಡಬಹುದು, ತುಂಬಾ ವಿಶಾಲವಾಗಿ ಡ್ಯಾಮೇಜ್ ಮಾಡಿದೆ. ಮತ್ತೆ ನಾವು ಮುಂದೆ ಮುಂದೆ ಹೋದಾಗಲೇ ಹೋದಾಗ ಮುಂದೆ ಮುಂದೆ ಹೋಗ್ತಾ ಇರುವಾಗ ನಮಗೆ ಗೊತ್ತಾಯ್ತು ಎಷ್ಟು ಡ್ಯಾಮೇಜ್ ಆಗಿದೆ, ಅದು ಯಾವ ರೀತಿಯಲ್ಲಿ ಲ್ಯಾಂಡ್ ಸ್ಲೈಡ್ ಇಲ್ಲಿ ಆ, ನಾಶಗಳನ್ನು ಮಾಡಿದೆ ಅಂತ ಹೇಳಿದ್ರೆ ಅದನ್ನು ನಾವು ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಭಯಾನಕತೆ ನಮಗೆ ಕಾಣ್ಲಿಕ್ಕೆ ಸಾಧ್ಯ ಆಯ್ತು. ನಾವು ಅದರ ನಂತರ ಮುಂದೆ ಮುಂದೆ ಸಾಗಿದ್ದು, ಮುಂದೆ ಮುಂದೆ ಸಾಗಿದಾಗ ನಮಗೆ ಮುಂಡಕೈ ಮುಂಡಕೈ ಪ್ರದೇಶವನ್ನು ತಲುಪಿಸಲಿಕ್ಕೆ ಸಾಧ್ಯವಾಯಿತು. ಅದು ಮುಂಡಕೈ ಅಂತ ಹೇಳಿದ್ರೆ ಅಲ್ಲಿಂದ ತುಂಬಾ ನಡಿಲಿಕ್ಕಿದೆ, ತುಂಬಾ ಹತ್ತಿಕೊಂಡೆಲ್ಲ ಹೋಗ್ಬೇಕು. ನಾವು ಮೇಲೆ ಹೋದ ನಂತರ ಆ ಮುಂಡಕೈ ಯಾವ ರೀತಿ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ರೆ ಅದು ಎಷ್ಟು ತುಂಬಾ ಹೈಟ್ ಅಲ್ಲಿ ಇದೆ. ಅಲ್ಲೊಂದು ಮಸೀದಿ ಇದೆ, ಆ ಮಸೀದಿ ಕೂಡ ಯಾವ ರೀತಿ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ರೆ ಅದನ್ನು ನಮಗೆ ಊಹಿಸಿಕೊಳ್ಳಿಕ್ಕೂ ಸಾಧ್ಯವಿಲ್ಲ. ಅಷ್ಟು ಎತ್ತರದಲ್ಲಿರುವಂತಹ ಮಸೀದಿಯನ್ನು ಕೂಡ ಈ ಒಂದು ಲ್ಯಾಂಡ್ ಸ್ಲೈಡ್ ಅಥವಾ ಈ ಒಂದು ಜಲಸ್ಫೋಟ ಬಿಡ್ಲಿಲ್ಲ ಅಂತ ಹೇಳಿದ್ರೆ ಅದು ಒಂದು ಭಯಾನಕವಾದಂತಹ ಒಂದು ಜಲಸ್ಫೋಟ ಅಂತ ನಾವು ಭಾವಿಸ್ತೇನೆ. ನಂತರ ನಾವು ಆ ಮುಂಡಕೈಯಲ್ಲಿ ಅಲ್ಲಿ ಮಿಲಿಟರಿನವರಲ್ಲಿ ಇದ್ರು, ಅಲ್ಲಿ ಒಂದು ಪ್ರದೇಶಕ್ಕೆ ನಮಗೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ನಾವು ಅಲ್ಲಿಂದ ಪುಂಜಿರಿ ಮಟ್ಟಂಗೆ ಹೋದೆವು. ಮುಂಡಕೈಯಿಂದ ಪುಂಜಿರಿ ಮಟ್ಟಂಗೆ ತುಂಬಾ ನಡಿಬೇಕು, ತುಂಬಾ ಎತ್ತರದ ಪ್ಲೇಸ್, ಹೈಟ್ ಪ್ಲೇಸ್ ಅದು. ಆದ್ರೂ ಕೂಡ ನಾವು ಅದನ್ನ ಹತ್ತಿಕೊಂಡು ಮೇಲೆ ಹೋಗಿ ಪುಂಜಿರಿ ಮಟ್ಟಂಗೆ ಹೋದೆವು. ಪುಂಜಿರಿ ಮಟ್ಟಂನಲ್ಲಿ ಹೋದಿ ಹೋಗಿ ನೋಡಿದಾಗ ಅಲ್ಲಿಯೂ ಕೂಡ ಅಲ್ಲಿಯ ವಾತಾವರಣ ಬೇರೆ ಆಗಿತ್ತು. ಅಲ್ಲಿ ತುಂಬಾ ಡ್ಯಾಮೇಜ್ ಆಗಿತ್ತು. ಅಲ್ಲಿ ಇದ್ದಂತ ಮನೆಗಳೆಲ್ಲ ಸಂಪ ಅಂದ್ರೆ ಸ್ವಲ್ಪ ಡೌನ್ ಅಲ್ಲಿ ಇದ್ದಂತ ಮನೆಗಳ ಸಂಪೂರ್ಣ ನಾಶವಾಗಿದ್ದವು. ಮತ್ತು ಅಲ್ಲಿ ಕೆಲವೊಂದು ಜೀವಗಳು ಅಷ್ಟು ಹಾನಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವರು ಮೇಲೆ ಗುಡ್ಡಕ್ಕೆ ಬಂದು ಬಚಾವಾಗಿದ್ದಾರೆ. ತುಂಬಾ ಡ್ಯಾಮೇಜ್ ಆದಂತಹ ಆ ಪ್ರದೇಶವನ್ನು ಟೋಟಲ್ ಒಂದು ಎರಡು ದಿನದಲ್ಲಿ ನಮಗೆ ಆ ಸಂಪೂರ್ಣವಾಗಿ ಈ ಮೂರು ಗ್ರಾಮವನ್ನು ಆ, ತಿರುಗುವಂತ ಅಥವಾ ನೋಡುವಂತ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಟೋಟಲ್ ನಮಗೆ ಎಚ್ ಆರ್ ಎಸ್ ನ ವತಿಯಿಂದ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ನಮಗೆ ಆಗಿದೆ. ಒಂದು ಲ್ಯಾಂಡ್ ಸ್ಲೈಡಿಂಗ್ ಆದಾಗ ಯಾವ ರೀತಿ ನಾವು ಅಲ್ಲಿ ರೆಸ್ಕ್ಯೂ ಕೆಲಸವನ್ನು ಮಾಡಬೇಕು ಅಥವಾ ಡೆಡ್ ಬಾಡಿ ಸರ್ಚ್ ಅನ್ನು ಮಾಡಬಹುದು, ಪ್ರತಿಯೊಂದು ಆ, ಸಂದರ್ಭದಲ್ಲೂ ನಮಗೆ ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಮತ್ತು ನಿಜವಾಗಿಯೂ ನಮಗೆ ಒಂದು ಅಲ್ಲಿ ಹೋಗಿ ಕೆಲಸ ಮಾಡ್ಲಿಕ್ಕೆ ತುಂಬಾ will power ಬೇಕು.
ಅದನ್ನೆಲ್ಲ ನೋಡಿದಾಗ ನಮ್ಮ ಮನಸ್ಸೆಲ್ಲ ಪ್ಯಾನಿಕ್ ಆಗುವ ಸಾಧ್ಯತೆ ಇದೆ. ಯಾರಿಗೂ ಕೂಡ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮ ತುಂಬಾ ಜಾಗೃತೆ ಬೇಕು. ನಾವು ಮೊದಲನೇ ದಿನವೇ ನಮ್ಮ ಭಟ್ಕಳಿನ ಒಬ್ಬ ಎಚ್ ಆರ್ ಎಸ್ ನ ಸಹೋದರರಿಗೆ ಅಲ್ಲಿ ಸ್ವಲ್ಪ ಕಾಲಿಗೆ ಇದಾಗಿ ಕಾಲ್ ಪೆಟ್ಟಾಗಿತ್ತು. ಅದರಿಂದ ಅವರಿಗೆ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಂದ್ರೆ ತುಂಬಾ ಜಾಗೃತಿಗಳ ಜಾಗೃತೆಗಳನ್ನು ಪಾಲಿಸಬೇಕು ಎಂಬುದನ್ನು ನಾವು ದೊಡ್ಡ ಪಾಠವನ್ನು ಈ ಒಂದು ಕೆಲಸದಲ್ಲಿ ನಾವು ಆ, ಕಲೀಲಿಕ್ಕೆ ಸಾಧ್ಯವಾಯಿತು. ಒಟ್ಟಿನಲ್ಲಿ ಮತ್ತೊಂದು ನಾನು ಕಂಡಂತ ಇನ್ನೊಂದಂತ ಹೇಳಿದ್ರೆ ಅಲ್ಲಿಯ ಜನರ ಸೇವಾ ಮನೋಭಾವ. ಪ್ರತಿ ಒಂದು ಸಂಘಟನೆಯಲ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಎಲ್ಲರೂ ವಾಲಂಟಿಯರಿ ಆಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, ಆ, ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಮತ್ತು ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪ್ರತಿಯೊಂದು ಮಸೀದಿಯಲ್ಲೂ ಕೂಡ ಕುಡಿಲಿಕ್ಕೆ ಆ ಚಹಾದ ವ್ಯವಸ್ಥೆ, ಫುಡ್ಡಿನ ವ್ಯವಸ್ಥೆ ಪ್ರತಿಯೊಂದನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದೇ ರೀತಿ ಆ, ಅಲ್ಲಿ ಮೋರ್ಚರಿಯಲ್ಲಿ ಆಗಿರ್ಬೋದು, ಮತ್ತೆ ಹಾಸ್ಪಿಟಲ್ ನಲ್ಲಿ ಆಗಿರ್ಬೋದು, ಆ ಪ್ರತಿಯೊಂದು ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತೊಂದು ನಮಗೆ ನೋಡ್ಲಿಕ್ಕೆ ಸಿಕ್ಕ ಸಿಕ್ಕಂತಹ ದೊಡ್ಡ ಒಂದು ಕೆಲಸ ಅಂತ ಹೇಳಿದ್ರೆ I R W ಅವರ ಒಂದು ಶಿಸ್ತು. I R W ಅವರು ಯಾವ ಸ್ಥಿತಿಯಿಂದ ಕೆಲಸ ಮಾಡ್ತಿದ್ದಾರೆ, ಅವರು ಅವರ ನಾಯಕನನ್ನು ಯಾವ ರೀತಿ ಅನುಸರಿಸ್ತಿದ್ದಾರೆ, ಇದನ್ನೆಲ್ಲ ನಮಗೆ ಅಲ್ಲಿ ನೋಡ್ಲಿಕ್ಕೆ ಸಾಧ್ಯವಾಯಿತು. ಮತ್ತು I R W ಇಂದಲೇ ನಮಗೆ ಅಲ್ಲಿ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳ್ಬೋದು. ಆ ಇಲ್ಲದಿದ್ರೆ ನಮಗೆ ಅಲ್ಲಿ ಅವಕಾಶ ಸಿಗ್ಲಿಕ್ಕೆ ಸಿಗ್ತಾ ಇರ್ಲಿಲ್ಲ. ಆ ಅದರ ಎಚ್ ಆರ್ ಎಸ್ ನ ಒಂದು ಒಳ್ಳೆಯ ತೀರ್ಮಾನ. ನಾವು ಅಲ್ಲಿಯ ಒಂದು ಕರ್ಮ ಭೂಮಿಗೆ, ದುರಂತ ಭೂಮಿಗೆ, ದುರಂತ ಭೂಮಿ ನಮ್ಮ ಕರ್ಮ ಭೂಮಿಯಾಗಿದೆ ಎಚ್ ಆರ್ ಎಸ್ ಗೆ. ನಾವು ತುಂಬಾ ಬೇಗ ರೆಸ್ಪಾಂಡ್ ಮಾಡ್ಬೇಕಿ ಬೇಕಾಗಿತ್ತು. ಒಂದು ಎರಡು ದಿನ ನಾವು ಲೇಟ್ ಆಗಿ ಹೋಗಿದ್ದೇವೆ. ಇನ್ನು ಇಂತಹ ದುರಂತಗಳು ಆಗೋದು ಬೇಡ. ಒಂದು ವೇಳೆ ಆಗೋದಾದ್ರೆ ನಾವು ಇಮಿಡಿಯೇಟ್ ರೆಸ್ಪಾಂಡ್ ಮಾಡುವಂತ ಒಂದು ಪರಿಸ್ಥಿತಿ ನಮ್ಮ ಎಚ್ ಆರ್ ಎಸ್ ಗೆ ಬರಬೇಕು. ಆ ನಿಟ್ಟಿನಲ್ಲಿ ಎಚ್ ಆರ್ ಎಸ್ ನ ಎಲ್ಲ ವಾಲಂಟಿಯರ್ಗಳು ತಯಾರಾಗಿರ್ಬೇಕು ಅಂತ ನಾನು ವಿನಂತಿಸುತ್ತಾ, ಆ ನನಗೆ ಅವಕಾಶ ಮಾಡಿಕೊಟ್ಟಂತ ಎಚ್ ಆರ್ ಎಸ್ ನ ಎಲ್ಲ ಹೊಣೆಗಾರರಿಗೂ ನಾನು ಅಭಿನಂದನೆಗಳನ್ನು, ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿ ನಾವು ಮಾಡಿದಂತ ಎಲ್ಲ ಅಲ್ಲಿ ಅಲ್ಲಿ ಆ ಭೂಮಿಯಲ್ಲಿ ಮಾಡಿದಂತ ಪ್ರತಿಯೊಬ್ಬರ ಕರ್ಮವನ್ನು ಅಲ್ಲಾಹನು ಸ್ವೀಕರಿಸಲಿ ಮತ್ತು ನಮಗೆ ತಕ್ಕದಾದ ಪ್ರತಿಫಲನ ಕೊಡಲಿ ಮತ್ತು ಅವನ ಜನ್ನತ್ ಫಿರ್ದೌಸ್ ಕೊಟ್ಟು ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಜಜಾಕಲ್ಲಾಹು ಖೈರ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.